ಅಧ್ಯಕ್ಷರೇ, ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ತಂದಿರತಕ್ಕಂಥ ಈ ಒಂದು ವಿಧೇಯಕವನ್ನು ನಾನು ಸ್ವಾಗತ ಮಾಡ್ತೇನೆ. ಅದ್ರ ಜೊತೆಯಲ್ಲಿ ಕಂದಾಯ ಇಲಾಖೆಯಲ್ಲೇ ಏನು ರೈತರು ಭಾಳ ಕಷ್ಟಪಡ್ತಾ ಇದ್ರು ಎಲ್ಲ ವಿಧದಲ್ಲಿ, ಅದನ್ನು ಸ್ವಲ್ಪ ಆದಷ್ಟು 70-80% ಸುಧಾರಣೆ ಮಾಡಿದ್ದಾರೆ. ಯಾರ್ದೋ ಜಮೀನನ್ನ ಯಾರೋ ಉಳ್ಕೊಂಡಿದ್ರು, ಯಾರ್ದೋ ಜಮೀನನ್ನ ಯಾರೋ ಅನುಭವದಲ್ಲಿತ್ತು. ಇವತ್ತು ಆ ದುರಸ್ತಿ ಅಂತಕ್ಕಂಥ ಕಾರ್ಯವನ್ನ ಹಚ್ಚಿ ಇಡೀ ಒಂದು ಕ್ರಾಂತಿಯನ್ನೇ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಾಡಿದ್ದಾರೆ. ಅದು ಅವರಿಗೆ ಪಾಪ ಆ ಯಶಸ್ಸು ಸಲ್ಲಬೇಕು. ನಾವು ಈ ಸದನದಲ್ಲಿ ಕೆಲಸ ಎಲ್ಲ ಮಾಡಿಸ್ಕೊಂಡು ಫಸ್ಟು ನನ್ನ ದುರಸ್ತಿ ಕಾರ್ಯ ನನ್ನ ಕ್ಷೇತ್ರದಲ್ಲೇ ಪ್ರಾರಂಭ ಆಯಿತು. ಒಂದು ಬಾರೆ ಮೇಲೆ, ನಿಟ್ಟು ಬಾರೆ ಮೇಲೆ ಹೋಗಿ ಆ ದುರಸ್ತಿ ಕಾರ್ಯನ ಪ್ರಾರಂಭ ಮಾಡಿ ಚಾಲನೆ ಕೊಟ್ಟು, ಅದರಿಂದ ನಾನು ಅವ್ರ ಬಗ್ಗೆ ಮಾತನಾಡಲೇಬೇಕು. ಇಲ್ಲಾಂದ್ರೆ ಅವ್ರು ತಂದಿರ್ತಕ್ಕಂಥ, ಅವ್ರು ಮಾಡಿರ್ತಕ್ಕಂಥ ಎಲ್ಲ ಸಾಧನೆ ಅಲ್ಲೇ ಉಳಿತವೆ, ಅದು ಗೊತ್ತಾಗಬೇಕು. ಇವತ್ತು ಅವ್ರು ತಂದಿರ್ತಕ್ಕಂಥದ್ದು ಬಹಳ ಒಳ್ಳೇದು. ಇವತ್ತಿನ ವಿಧೇಯಕ್ಕೆ ತಕ್ಕಂತೆ ಮಾತಾಡೋದಾದ್ರೆ, ಅವರೇನು ತಂದಿದ್ದಾರೆ ಆ ವಿಧೇಯಕದಲ್ಲಿ ಪಾಣಿ ಮೇಲೆ ಎಷ್ಟು ಜನ ಡೂಪ್ಲಿಕೇಟ್ ಪಾಣಿನ ಕಂಪ್ಯೂಟ್ರಲ್ಲಿ ತಯಾರು ಮಾಡ್ಕೊಂಡು ಆ ಕಂಪ್ಯೂಟರ್ ಮುಖಾಂತರನೇ ಇದೊಂದು ಜಾಲನೆ ನಡೀತಾ ಇತ್ತು ಕರ್ನಾಟಕ ರಾಜ್ಯದಲ್ಲಿ. ಒಂದು ದೊಡ್ಡ ಜಾಲ ಇದು. ಯಾರ ಜಮೀನ್ ಯಾರೇ ಬೇಕಾದ್ರೂ ಬರೀತಾ ಇದ್ರು, ಯಾರೇ ಬೇಕಾದ್ರೂ ಸಾಲ ಇದು ಮಾಡ್ತಾ ಇದ್ರು. ಕೊನೆಗೆ ಅಂತಿಮವಾಗಿ ಸಿಗಾಕಿಣೋದು ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗೋದ್ಗೆ. ಅದ್ರ ಮೊದಲೇ ಇದೆಲ್ಲವೂ ಪಾಣಿ ಡ್ಯೂಪ್ಲಿಕೇಶನ್ ಮೇಲೆ ಎಲ್ಲವೂ ನಡೀತಾ ಇತ್ತು. ಅದನ್ನ ಇವತ್ತು ಅವರು ಅದನ್ನ ರದ್ದು ಮಾಡಿ ಇವತ್ತು ಏನು ಈ ಡೂಪ್ಲಿಕೇಟ್ ವ್ಯವಹಾರ ಮಾಡ್ತಾ ಇದ್ರು, ಅದರಲ್ಲೂ ಈ ಲ್ಯಾಂಡ್ ಡೆವಲಪರ್ಸ್ ಇದರಲ್ಲಿ ಏನು ಡೂಪ್ಲಿಕೇಶನ್ ನಡೀತಾ ಇತ್ತು, ಬರೀ ಪಾಣಿ ಮೇಲೆ ಅಗ್ರಿಮೆಂಟ್ ಮಾಡಿ ದುಡ್ಡು ಇಸ್ಕೊಂಡು ಅವನಿಗೆ ದುಡ್ಡು ಕೊಡ್ದಲ್ಲೇ ಎಷ್ಟೆಷ್ಟು ಕೇಸ್ಗಳು ಹೊಡೆದಾಡಿ ಸಾಯ್ತಾ ಇದ್ರು, ಅದೆಲ್ಲವನ್ನ ನಿಲ್ಲಿಸಿ ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಪಕ್ವವಾದಂಥ ಜಮೀನಿನ ಆಂದೋಲನವನ್ನ ಹದ್ದುಬಸ್ತನ್ನ ಕಂಡುಹಿಡಿತಕ್ಕಂಥದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಕೂಡ ಒಳ್ಳೆಯದು. ಇನ್ನೂ ಹೆಚ್ಚು ಇನ್ನೂ ಇದೆ. ಈ ಸರ್ವರ್ ಹೇಳಿದ್ರು, ಹೌದು, ಅದೊಂದನ್ನ ತಾವು ಇದು ಮಾಡಿ ಅದು ಲೋಡ್ ಜಾಸ್ತಿ ಆಗ್ತಾ ಇದೆ. ಈಗ ಇವರು ಯಾವ ಕಾರ್ಯಕ್ರಮಗಳನ್ನು ತಂದಂಗೆಲ್ಲ ಆ ಲೋಡಿಂಗ್ ಜಾಸ್ತಿ ಆಗ್ತಾ ಇದೆ. ಆ ಲೋಡ್ ಬಿದ್ದಾಗ ಸ್ವಲ್ಪ ಅವು 1 ಗಂಟೆ 2 ಗಂಟೆ ದಿವಸ ಕಾಯಬೇಕಾದಂಥ ಪರಿಸ್ಥಿತಿ ಬರ್ತಾ ಇದೆ. ಅದನ್ನು ಹೆಚ್ಚುವರಿ ಮಾಡಲಿ. ಅದನ್ನು ಹೆಚ್ಚುವರಿ ಮಾಡಿದರೆ ನಿಜವಾಗ್ಲೂ ಈ ಇವತ್ತು ಏನು ಸುಮಾರು 30, 50, 60 ವರ್ಷಗಳಿಂದ ಆಗ್ತಾ ಇದ್ದಂಥ ಕೆಲಸವನ್ನ ಈ ಸರ್ಕಾರದಲ್ಲಿ ಕೃಷ್ಣ ಬೈರೇಗೌಡರು ಮಾಡಿದ್ದಾರೆ. ಇದು ನಿಜವಾಗ್ಲೂ ರೈತರಿಗೆ ಒಳ್ಳೆ ಕೆಲಸ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಸಮರ್ಥನೆ ಮಾಡ್ತೀನಿ.